ನಾನೇನಾದ್ರು ಬರೆಯಕ್ಕೆ ಶುರು ಮಾಡಿದರೆ Rajkumar ಅವರ Bidugade ಸಿನಿಮಾನೇ ಕಾರಣ. ಭಾಳ ಖುಷಿ ಆಗ್ತಾ ಇದೆ ಇವತ್ತು ಈ ಪುಸ್ತಕ ಬಿಡುಗಡೆ ಆಗ್ತಾ ಇರೋದು. ಯಾಕಪ್ಪ ಅಂದರೆ ಅನಿಲ್ ಗೋಕಾಕ್ ಅವರ ತಂದೆ VK Gokak ಅವರು ಮತ್ತು ಅನಿಲ್ ಗೋಕಾಕ್ ಅವರು ಇಬ್ಬರೂ ಸತ್ಯಸಾಯಿಬಾಬಾ ಅವರ ಭಕ್ತರಾಗಿದ್ದವರು. ಇವತ್ತು ಅವರ ಜನ್ಮದಿನ ನಡೀತಾ ಇದೆ ಸಾಯಿಬಾಬಾ ಅವ್ರದ್ದು. ಇದು ಒಂದು ವಿಶೇಷವಾದಂಥ ಸನ್ನಿವೇಶ ಅನ್ಸುತ್ತೆ. ಮೊದಲು ಈ ನಿಮ್ಮ ಕೋರ್ ವ್ಯಾಲ್ಯೂಸ್ ಅಂತ ನೋಡ್ತಾ ಇದ್ದೆ. ನೀವು ಎಷ್ಟು ಜನ ಓದಿದಿರೋ ಹುಡುಗರು ಗೊತ್ತಿಲ್ಲ ನನಗೆ, ಹುಡುಗಿರು. ನಾನಂತೂ ಬಂದ ತಕ್ಷಣ ಅದ್ರ ಕಡೆ ಗಮನ ಕೊಟ್ಟಿದ್ದೀನಿ. ಈ ISO certification ಕೊಡಬೇಕಾದ್ರೆ ಮೊದಲು ಬಂದು ನಿಮ್ಮನ್ನು ಕೇಳೋದು ನಿಮ್ಮ ಕಾಲೇಜಿನ ಮಿಷನ್ ಸ್ಟೇಟ್ಮೆಂಟ್ ಏನು ಅಂತ, ವಿಷನ್ ಸ್ಟೇಟ್ಮೆಂಟ್ ಏನು ಅಂತ ಕೇಳ್ತಾರೆ. ISO ಬೇಕಾದರೆ ನೀವು ಮಕ್ಕಳನ್ನ ಅದಕ್ಕೆ ತಯಾರು ಮಾಡಬೇಕು ಮೊದಲು. ಅಲ್ಲಿ ಹೇಳ್ತಾ ಇದ್ದಾರೆ, ಒಂದು ಎಕ್ಸಲೆನ್ಸ್ ಅಂತ ಒಂದಿದೆ, ಇಂಟಿಗ್ರಿಟಿ ಅಂತ ಒಂದಿದೆ, ರೆಸ್ಪಾನ್ಸಿವ್ನೆಸ್ ಅಂತ ಒಂದಿದೆ, ಟೀಮ್ ವರ್ಕ್ ಅಂತ ಇದೆ, ಇನ್ಕ್ಲೂಸಿವಿಟಿ ಅಂತ ಒಂದು 5 ವ್ಯಾಲ್ಯೂಗಳನ್ನ ಕೊಟ್ಟಿದ್ದೀರಾ ನಿಮ್ಮ ಕಾಲೇಜ್ಗೆ. ನಾನು 3 ಮಾತ್ರ ತಗೊಳ್ತೀನಿ, ಯಾಕೆಂದ್ರೆ ಅದು ನನ್ನ ಪುಸ್ತಕಕ್ಕೆ ಭಾಳ ಹತ್ತಿರವಾಗಿರುವಂಥದ್ದು. ಅದರಲ್ಲಿ ರೆಸ್ಪಾನ್ಸಿವ್ನೆಸ್ ಮೊದಲು ತಗೋತೀನಿ ನಾನು. ಏನು ರೆಸ್ಪಾನ್ಸಿವ್ನೆಸ್ ಅಂದರೆ, ಈಗಾಗಲೇ ವಿಜಯ್ ಭಾಸ್ಕರ್ ಹೇಳಿದ್ರು ನಿಧಾನ ಆಗುತ್ತೆ ಸರ್ಕಾರದ ಕೆಲಸಗಳು ಅಂತ. ಖಂಡಿತ ನಿಧಾನ ಆಗುತ್ತೆ. ನಿನ್ನೆ ರಾತ್ರಿ ನಾನು ಮಧ್ಯಾಹ್ನ ಈ ಭೈರತಿ ರಣಗಲ್ ಸಿನಿಮಾ ನೋಡ್ತಾ ಇದ್ದೆ. ಎಷ್ಟು ಜನ ನೋಡಿದ್ದೀರಾ? ಬ್ಯೂಟಿಫುಲ್. ಅದು ಓಪನಿಂಗ್ ಸೀನೇ ನೋಡ್ಬೇಕು ನೀವು. ಒಬ್ಬ ಹುಡುಗ, ಚಿಕ್ಕ ಹುಡುಗ ನಿಮ್ಮ ಥರ, ನಮ್ಮೂರಿಗೆ ನೀರು ಬರ್ತಾ ಇಲ್ಲ, ಒಂದು ಬಾವಿ ತೋಡ್ಕೊಡಿ, ಅದು 1965 ಕತೆ, ಅನ್ನೋ ಬೋರ್ವೆಲ್ ಹಾಕ್ಕೊಡಿ ಅಂತ ಹೇಳಿ ಒಂದು ಪೆಟಿಷನ್ ಕೊಡ್ತಾ ಬರ್ತಾನೆ. ಆ ತಹಶೀಲ್ದಾರ್ ಆಫೀಸಲ್ಲಿ ಒಬ್ಬರು ಕೊಡ್ತಾನೆ, ಏನೂ ಉತ್ತರ ಆಗಲ್ಲ. ಕೊನೆಯಲ್ಲಿ ಒಂದು ದಿವಸ ಏನು ಮಾಡ್ತಾನೆ, ಒಂದು 10-15 ಕಾಪಿ ಮಾಡಿಬಿಟ್ಟು ಆ ಆಫೀಸಲ್ಲಿರೋರು ಎಲ್ರಿಗೂ ಒಂದೊಂದು ಕಾಪಿ ಕೊಡ್ತಾ ಬರ್ತಾನೆ, ಏನೂ ಆಗೋದಿಲ್ಲ. ಇನ್ನೊಂದು ದಿವಸ ಏನು ಮಾಡ್ತಾನೆ, ಇನ್ನೊಂದು ಕಾಪಿಗಳು ಚೆನ್ನಾಗಿ ಎಲ್ಲರಿಗೂ ಒಂದೊಂದು ಕೊಟ್ಟುಬಿಟ್ಟು ಜೊತೆ ಇನ್ನೇನೋ ಒಂದು ಮಾಡ್ತಾನೆ, ಅದು ಆಮೇಲೆ ಹೇಳ್ತೀನಿ. ಹೊರಗಡೆ ಬಂದು ಬಾಗ್ಲು ಹಾಕ್ಕೊಂಡ್ಬಿಟ್ಟು, ಹೊರಗಡೆಯಿಂದನೇ ಬಾಗ್ಲು ಹಾಕಿ ಬೀಗ ಹಾಕಿ ಆ ಬೀಗದ ಕೈ ಹಿಡ್ಕೊಂಡೋಗಿ ಆ ಗೇಟ್ ಹತ್ರ ನಿಂತ್ಕೊಂಡು ಗೇಟ್ ಬಾಗ್ಲು ಹಾಕ್ಬಿಡ್ತಾನೆ. ಯಾರೂ ಒಳಗಡೆ ಹೋಗಾಗಿಲ್ಲ, ಯಾರೂ ಹೊರಗಡೆ ಬರೋ ಹಾಗಿಲ್ಲ. 5 ನಿಮಿಷದಲ್ಲಿ ಇಡೀ ತಾಲೂಕು ಆಫೀಸು ಕಂಪ್ಲೀಟ್ಲಿ ಬರ್ಂಟ್.
ಇವತ್ತಿನ ಪರಿಸ್ಥಿತಿಗೆ ಆ ಒಂದು ಘಟನೆ ನನಗನ್ನಿಸ್ತಾ ಇದೆ ಎಷ್ಟು ಸಮಯೋಚಿತ ಆಗಿದೆ ಅಂತ. ಆದರೆ ಹಾಗೆ ಆಗಬಾರ್ದು. But anyway, that is the problem. ಅದು ಮುಂದೆ ಏನಾಗುತ್ತೆ ಅಂತ ನಿಮಗೆ ಗೊತ್ತಾಗತ್ತೆ. ಇದು ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ರೆಸ್ಪಾನ್ಸಿವ್ನೆಸ್ ಇರಬೇಕು. ಸರ್ಕಾರದಲ್ಲಿ ಯಾವಾಗ ಸ್ಪಂದನೆ ಇರಲ್ಲ, ಸ್ಪಂದನಾಶೀಲ ಆಡಳಿತ ಅಂತ ಹೇಳ್ತೀವಿ ನಾವು. 95ನೇ ಇಸ್ವಿಲಿ ಎಲ್ಲ ಚೀಫ್ ಸೆಕ್ರೆಟರಿಗಳು, ಎಲ್ಲ ಚೀಫ್ ಮಿನಿಸ್ಟರ್ಗಳು ಸೇರ್ಕೊಂಡು ಡೆಲ್ಲಿಲಿ ಒಂದು ದೊಡ್ಡ ಒಂದು ಬುಕ್ ಹೊರಡಿಸ್ತಾರೆ, ಸ್ಪಂದನಾಶೀಲ ಆಡಳಿತ ಅಂತ. ಏನೂ ಆಗಿಲ್ಲ. ಇದು ಒಂದು. ಎರಡನೇದು ಇಂಟಿಗ್ರಿಟಿ. ಇಂಟಿಗ್ರಿಟಿ ಅಂದರೆ ನಿಮ್ಮ ಕಾಲೇಜಲ್ಲಿ ಮೊನ್ನೆ 31ನೇ ತಾರೀಕಿಂದ 5ನೇ ತಾರೀಕುವರೆಗೂ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನರು ಒಂದು ಇಂಟಿಗ್ರಿಟಿ ಕಲ್ಚರ್ ಅಂತ ಮಾಡ್ತಾರೆ. ಒಂದು ಶಬ್ದ ಮಾಡ್ಬೇಕು ನೀವು, ಅಂದರೆ ನಾನು ಚೆನ್ನಾಗಿರ್ತೀನಿ, ಇದು ಕೆಲಸಗಳಲ್ಲಿ ಮಾಡ್ತೀನಿ, ಇವೆಲ್ಲ ನಿಮಗೆ ಗೋಲ್ಗಳಾಗಿ ಆಗ್ತಾ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ ನಾನು. ಅಫ್ಕೋರ್ಸ್ ಇದು ಇಂಟಿಗ್ರಿಟಿ ಅಂತ ಅರ್ಥ, ಅಂದರೆ ಒಂದು ಸಮಗ್ರತೆ ಇರಬೇಕು ವ್ಯಕ್ತಿಗಳಲ್ಲಿ ಅಂತ. ಮೂರನೇದು ಎಕ್ಸಲೆನ್ಸ್. ಎಕ್ಸಲೆನ್ಸ್ ಅಂದರೆ ಹೇಗೋ ಮಾಡಿ 35 ಮಾರ್ಕ್ ತೊಗೊಂಡು ಪಾಸ್ ಆಗಿಬಿಟ್ರೆ ಎಕ್ಸಲೆನ್ಸ್ ಅಲ್ಲ. ಅದು ನಿಮ್ಮ ಕ್ಲಾಸ್ ಎಕ್ಸಾಮಲ್ಲಿ ಆಗ್ಬೋದು, ಡಿಗ್ರಿ ಎಕ್ಸಾಮಲ್ಲಿ ಆಗ್ಬೋದು, IAS ಅಲ್ಲಿ ಆಗಲ್ಲ. ಅದು ಕಾಂಪಿಟೇಟಿವ್ ಎಕ್ಸಾಮಲ್ಲೂ ಆಗೋದಿಲ್ಲ. You have to go further. So excellence ಅಂದರೆ ಅದನ್ನು ಅಚೀವ್ ಮಾಡಬೇಕಾಗಿರುವಂಥ ಒಂದು ಅಂದ್ರೆ ಶ್ರೇಷ್ಠತೆ, ಮಾಡೋ ಕೆಲಸದಲ್ಲಿ ಶ್ರೇಷ್ಠವಾಗಿ ಮಾಡಬೇಕು ಅಂತ ಒಂದು. ವಿಶ್ವೇಶ್ವರಯ್ಯನವರು ಹೇಳ್ತಾ ಇದ್ರಂತೆ, ಕಸ ಗುಡಿಸಿದ್ರು ನೀನು ಯಾರೂ ಪ್ರಪಂಚದಲ್ಲಿ ಕಸ ಗುಡಿಸದೇ ಇರೋ ಥರ ಗುಡಿಸ್ಬೇಕು ಅಂತ. That is excellence ಅಂತ. ಇನ್ನೊಬ್ರು ಯಾರು ಕಸ ಹುಡುಕಬಾರ್ದು ಅಂತ. ಈ ಮೂರು ವ್ಯಾಲ್ಯೂಗಳು ನಿಮ್ಮಲ್ಲಿ ಬರಬೇಕಾದ್ರೆ ನೀವು ಇವತ್ತಿನ ದಿವಸ ಈ ಪುಸ್ತಕದಲ್ಲಿರುವಂಥ 10, 15 ಅಥವಾ 20, 15 ಜನರ ಬದುಕನ್ನು ನೋಡಬೇಕಾಗತ್ತೆ. 60ರ ದಶಕದಲ್ಲಿ, 40ರ ದಶಕದಲ್ಲಿ ಒಬ್ಬ ಹುಡುಗ ಮಡ್ರಾಸಲ್ಲಿ ಓದ್ತಾ ಇರ್ತಾನೆ. ಆಗಿನ ಕಾಲದ ಮಡ್ರಾಸು. ಅವನು ಅವನ ಫ್ರೆಂಡು ಸೈಕಲಲ್ಲಿ ಡಬಲ್ಸ್ ಹೋಗ್ತಾ ಇರ್ತಾರೆ. ರಾತ್ರಿ ಸಿನಿಮಾ ನೋಡ್ಕೊಂಡು ವಾಪಸ್ ಬರ್ತಾ ಇರ್ತಾರೆ. ಆ ಕಾಲದಲ್ಲಿ ಡಬಲ್ಸು ಒಂದು ಅಫೆನ್ಸ್, ಸೈಕಲ್ ಡಬಲ್ಸ್ ಹೋಗೋದು, ಮತ್ತು ಲೈಟ್ ಇಲ್ಲದೆ ಇದ್ರೂ ಪೆನಾಲ್ಟಿ ಹಾಕೋರು ಆ ಕಾಲದಲ್ಲಿ. ಲೈಸೆನ್ಸ್ ಇರಬೇಕಾಗಿತ್ತು ಆವಾಗ ಸೈಕಲ್ಗೆ. ಸೊ ಇವಾಗ ಯಾವುದಕ್ಕೂ ಲೈಸೆನ್ಸ್ ಇಲ್ಲ, ಲೈಸೆನ್ಸ್ ಇಲ್ಲದೆ ಇದ್ರೂ ಚಿಂತೆ ಇಲ್ಲ ನಿಮಗೆ, ಏನು ಬೇಕಾದ್ರೂ ಮಾಡ್ಬೋದು ನೀವು ರೋಡಲ್ಲಿ. ಅದರಲ್ಲೂ ಬೆಂಗಳೂರಲ್ಲಿ ನೀವು ಏನು ಬೇಕಾದ್ರೂ ಮಾಡ್ಬೋದು, ನೀವು ಎಲ್ಲಿ ಬೇಕಾದ್ರೂ ಓಡಿಸ್ಬೋದು ನೀವು. ಆ ಲೈಟ್ ಇಲ್ಲ ಡಬ್ಬಲ್ಸ್ ಅಂತೇಳಿ ಒಬ್ಬ ಪೊಲೀಸ್ನವನು ಅವ್ರನ್ನ ತಡಿತಾನೆ. ತಡೆದು ತೊಗೊಂಡೋಗಿ ಪೊಲೀಸ್ ಸ್ಟೇಷನಲ್ಲಿ ಕೂರಿಸಿರ್ತಾನೆ. ಬೆಳಗ್ಗೆ ಎದ್ದು ಅವ್ರನ್ನ ಇದಕ್ಕೆ ಪ್ರೊಡ್ಯೂಸ್ ಮಾಡಿ ಒಂದೊಂದು ರೂಪಾಯಿ, ಆಗಿನ ಕಾಲಕ್ಕೆ 1 ರೂಪಾಯಿ ಭಾಳ ಕಾಸ್ಟ್ಲಿ, ಪೆನಾಲ್ಟಿನೋ ಏನೋ ಫೈನೋ ಹಾಕಿಸಿ ಮನೆಗೆ ಕಳಿಸ್ತಾರೆ. ಇನ್ನೊಂದು ಹತ್ತದ ಒಂದು 7-8 ವರ್ಷ ಆದಮೇಲೆ ಈ ಹುಡುಗ ಏನು ಮಾಡ್ತಾನೆ, IAS ಅಂದರೆ ಆವಾಗ ICS ಬರೀಬೇಕು, ಪರೀಕ್ಷೆ ಬರೀಬೇಕು ಅಂತ ಅಪ್ಲಿಕೇಶನ್ ಬರೀತಾ ಇರ್ತಾನೆ. ಅದರಲ್ಲಿ ಒಂದು ಪ್ರಶ್ನೆ ಕೇಳಿರ್ತಾರೆ, have you ever been penalised ಅಂತ ಒಂದು ಪ್ರಶ್ನೆ. ಎಸ್ ನೋ ಇರುತ್ತೆ. 1 ರೂಪಾಯಿ ಪೆನಾಲ್ಟಿ 10 ವರ್ಷದ ಹಿಂದೆ ನಡೆದಿರೋವಂಥದ್ದು. ನೀವೆಲ್ಲ ಎಸ್ ಹಾಕ್ತಿರೋ you know ಹಾಕ್ತಿರೋ?
ಯಾರೂ ನೋಡಲ್ಲ. ಮರ್ಡರ್ ಮಾಡಿದ್ರೇನೆ ನಿಮ್ಮನ್ನು ಯಾರೂ ನೋಡಲ್ಲ. ಇವಾಗ ಆ ಸ್ಥಿತಿಲಿರುವಾಗ ನೋ ಅಂತಾನೆ ಹಾಕ್ತೀವಿ. ಈ ಹುಡುಗ ಏನು ಮಾಡ್ದ, ಎಸ್ ಅಂತ ಬರ್ದ ಆ ತಂದೆನ ಕೇಳಿಕೊಂಡು. ಆವತ್ತೇ ಬಿಟ್ಬಿಟ್ಟು ಆಸೆ, ಇನ್ನು IAS ನಾನು ಕೂಡ್ಸಲ್ಲ, ನಾನು ಪಾಸ್ ಆಗಲ್ಲ ಅಂತ. ಆಶ್ಚರ್ಯ ಅಂದರೆ ಎಕ್ಸಾಮ್ಗೆ ಹೋಗು ಅಂತ ಪರ್ಮಿಷನ್ ಕೊಟ್ಟರು. ಎಕ್ಸಾಮು ಬರ್ದ, ಪಾಸೂ ಆಯಿತು ICS exam. Interview ಕರೆದ್ರು, ಅಂದರೆ ಓರಲ್ ಇಂಟರ್ವ್ಯೂ ಕರೀತಾರೆ. ಅಲ್ಲಿ ಮೊದಲನೇ ಪ್ರಶ್ನೆ ಕೇಳ್ತಾರೆ, ಎಷ್ಟು ಧೈರ್ಯ ನಿನಗೆ, ಪೆನಾಲ್ಟಿ ಹಾಕಿಸ್ಕೊಂಡಿದ್ಯಾ ಅಂದರೆ ಎಸ್ ಅಂತ ಬರೆದಿದ್ಯಲ್ಲ, ನಾವು ರಿಜೆಕ್ಟ್ ಮಾಡಿದರೆ ಏನು ಮಾಡ್ತಾ ಇದ್ದೆ ಅಂತ. ಇಲ್ಲ, ನನಗೂ ಈ ಅಳುಕಿತ್ತು ಸರ್, ನಮ್ಮ ತಂದೆನ ಕೇಳಿದೆ, ಎಸ್ ಅಂತ ಬರೀ ಎಕ್ಸಾಮ್ಗೆ ಹೋಗದೆ ಹೋದ್ರೂ ಚಿಂತೆ ಇಲ್ಲ ಅಂತ ಒಂದು ನೀತಿ ಪಾಠ ಹೇಳಿದ್ರು, ಆ ರೀತಿ ನಾನು ಮಾಡಿದೆ. ಇವ್ರು ಮುಂದೆ ಏನೂ ಪ್ರಶ್ನೆ ಕೇಳಲ್ಲ ಇಂಟರ್ವ್ಯೂ ಬೋರ್ಡ್ನವರು, you are selected go ಅಂತಾರೆ. ಆ ವ್ಯಕ್ತಿ SG Somaiah ಅಂತ, he becomes an IAS officer from the Odisha cadre. ಅವ್ರು ಕರ್ನಾಟಕದವ್ರು, ಕೊಳ್ಳೇಗಾಲದವ್ರು, ಅಂದರೆ ಮಡಿಕೇರಿಯವರು, ಕೊಳ್ಳೇಗಾಲದವ್ರು. ಇದು ನೀತಿ ಪಾಠ ಅಂತ. ನಿಮ್ಮ ಕಾಲೇಜ್ ಎದುರುಗಡೆ ಒಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂತ, ಆ ಪಕ್ಕಕ್ಕೆ ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತ ಒಂದಿದೆ, ಕೇಳಿದ್ದೀರಾ? ಯಾರು ನೋಡಿದ್ದೀರಾ? ಹೋಗಿ ವರ್ಷಕ್ಕೊಂದ್ಸಲ ಬಿಡ್ತಾರೆ ಬಿಡಿ, ಎಲ್ಲಾರನ್ನು ಫ್ರೀಯಾಗಿ ಬಿಡ್ತಾರೆ, ಹೋಗಿ ನೋಡ್ಕೊಂಡು ಬನ್ನಿ ಒಂದ್ಸಲ. ರಾಮನ್ ಅವರು ಅದನ್ನು ಸ್ಥಾಪನೆ ಮಾಡಿದ್ರು, ಡೈರೆಕ್ಟರ್ ಆಗಿದ್ದರು. ಆ ಸ್ಥಾಪನೆ ಮಾಡಿ ಹೊಸತರಲ್ಲಿ ಸ್ಟಾಫ್ನ ರೆಕ್ರೂಟ್ ಮಾಡ್ತಾ ಇದ್ರು. ಒಬ್ಬ ಹುಡುಗ ಬಂದಿದ್ದ, ಅವನು ಸೆಲೆಕ್ಟ್ ಆಗಲಿಲ್ಲ ಯಾವುದೋ ಕಾರಣಕ್ಕೆ. ಏನು ಮಾಡ್ದ, ಅಲ್ಲಿ ಹೋಗಿ ಆ TA ಏನೋ ಕೊಡ್ತಾಯಿದ್ರು ಆ ಕಾಲಕ್ಕೆ, ಎಷ್ಟು 10-15 ರೂಪಾಯಿ TA ಕೊಡ್ತಾಯಿದ್ರಂತೆ. ತಗೊಂಡ, 2 ರೂಪಾಯಿ ಜಾಸ್ತಿ ಕೊಟ್ಬಿಟ್ಟಾರೆ, ಚಿಲ್ಲರೆ ಇಲ್ಲ ಅಂತ. ಮಾರನೇ ದಿನ ಏನು ಮಾಡ್ದ ಈ ಹುಡುಗ, ತಿರ್ಗಾ CV Raman ಬರ್ತಾ ವಾಕಿಂಗ್ ಬರ್ತಿದ್ರೆ ಅವ್ರ ಹತ್ರ ಅಡ್ಡ ಹೋದ. ಸಾರ್ ಅಂದ. ರಾಮನ್ ಹೇಳಿದ್ರಂತೆ, ನೀನೇ ನಿನ್ನೆನೇ ಹೇಳಿದ್ದೀವಿ, ನಿನಗೆ ಸೆಲೆಕ್ಟ್ ಆಗಿಲ್ಲ ಹೋಗು ನೀನು ಅಂತ. ನಾನು ಅದಕ್ಕೆ ಬರಲಿಲ್ಲ ಸರ್, ನಿಮ್ಮ ಅಕೌಂಟ್ಸ್ ಡಿಪಾರ್ಟ್ಮೆಂಟವ್ರು 2 ರೂಪಾಯಿ ಜಾಸ್ತಿ ಕೊಟ್ಟುಬಿಟ್ಟಿದ್ದಾರೆ, ಅದನ್ನು ವಾಪಸ್ ಕೊಡೋಕ್ಕೆ ಹೋದರೆ ಅವ್ರು ಬೇಡ ಪರವಾಗಿಲ್ಲ ಹೋಗು ಅಂದರು, ಅದಕ್ಕೆ ನಿಮಗೆ ಕೊಟ್ಟು ಬರೋಣ ಅಂತಿದ್ದೀನಿ ಅಂತ ನಿಂತಿದ್ದೀನಿ ಅಂದ. ಹುಡುಗರು ಆ ರಾಮನ್ರಿಗೆ ಆಶ್ಚರ್ಯ ಆಯಿತು. 2 ರೂಪಾಯಿ ವಾಪಸ್ ಕೊಡೋ, ಎರಡೋ ಒಂದು ಸರಿಯಾಗಿ ನಂಗೆ ಗೊತ್ತಿಯಾಪ್ಕ ಇಲ್ಲ, ವಾಪಸ್ ಕೊಡೋದಾ? ಸರಿ ಕೊಡು ಅಂದರು. ತೊಗೊಂಡೋದ್ರು, ನೋಡಿದ್ರು, ವಾಪಸ್ ಕರೆದ್ರು. You are selected for the post ಅಂದರು. ಅವರು ಆ ಹುಡುಗ ಮುಂದೆ ಹೋಗಿ ನೋಬೆಲ್ ಪಾರಿತೋಷಕ ಪಡೆದ ಚಂದ್ರಶೇಖರ್ ಆಗ್ತಾನೆ.
ಇದು ಇಂಟಿಗ್ರಿಟಿ ಅಂದರೆ. ಇದು ಬರಬೇಕಾದ್ರೆ ನಿಮ್ಮಲ್ಲಿ ಈ ಹುಡುಗರು, ನೀವು ಹುಡುಗಿರು ದಯವಿಟ್ಟು ಒಂದು ಗೋಲ್ ಇಟ್ಕೊಂಡು ಅದರ ಮುಖಾಂತರ ನೀವು ಹೋಗಬೇಕು ಅಂತ ನನಗೆ ಅನಿಸಿಕೆ ಅನ್ನಿಸ್ತಾ ಇದೆ. ಭಾಳ ಭಾಳ ಇಂಪಾರ್ಟೆಂಟ್ IAS ಆಗೋದು. 77ನೇ ಇಸ್ವಿಲಿ ನಾನು IAS officer ಆಗಬೇಕು ಅಂತ ಆವಾಗ ಈ ಪ್ರಿಲಿಮಿನರಿ ಎಕ್ಸಾಮ್ ಎರಡನೇ ಬ್ಯಾಚ್ ನಮ್ಮದು ಹಾಕಿದ್ರು. ಪ್ರಿಲಿಮಿನರಿ ಏನೋ ಪಾಸಾದೆ, ಮುಂದೆ ಆಗಲಿಲ್ಲ. ಇನ್ನೊಂದು ಸಲ ಪ್ರಯತ್ನ ಪಟ್ಟಿದ್ರೆ ಆಗಿರೋದು. ಆದರೆ ನನ್ನ ಸಂಸಾರದ ಜಂಜಾಟದಲ್ಲಿ, ನನ್ನ ಬಡತನದ ಜಂಜಾಟದಲ್ಲಿ ಕೆಲ್ಸಕ್ಕೆ ಸೇರಬೇಕಾಗಿ ಬಂತು, ಹೋದ್ವಿ. ನನ್ನ ಬ್ಯಾಚ್ ಅವ್ರು ಇಬ್ಬರು ಮೂರು ಜನ IAS officer ಆಗಿ ಇವಾಗ ತಾನು ರಿಟೈರ್ ಆಗಿದ್ದಾರೆ. Sir Gurucharan was my classmate in MES college. So ಈ ರೀತಿ ಆ ಬಸ್ಸನ್ನು ಮಿಸ್ ಮಾಡ್ಕೋಬೇಡಿ ನೀವು. BSc BCom ಆದ ಕೂಡಲೇ ಮುಗಿದೋಯ್ತು ನನ್ನ ಜೀವನ ಅಂತ ಅನ್ಕೋಬೇಡಿ. ಮುಂದೆ ಏನೋ ಬೇಕಾದಷ್ಟು ಇರುತ್ತೆ ಅನ್ನೋದನ್ನು ನೀವು ನೋಡ್ಕೋಬೇಕು. ಕೆಲವರ ಜೀವನ ಚರಿತ್ರೆಯನ್ನು ಓದಿದ್ರೆ, ಇವಾಗ ನರಹಳ್ಳಿ ಅವ್ರು ಹೇಳಿದ್ರು, ಇಡೀ ಮಾಧ್ಯಮ ತುಂಬ ಬರೀ ನೆಗೆಟಿವ್ ನೆಗೆಟಿವ್ ನೆಗೆಟಿವೇ ಇದೆ, ಪಾಸಿಟಿವ್ ಅನ್ನೋದೇ ಇಲ್ಲ. ಇವತ್ತಿನ ಪೇಪರ್ ತೆಗೆದ್ರೆ ಬೀದರ್ ಡೆವಲಪ್ಮೆಂಟ್ ಅಥಾರಿಟಿಯಲ್ಲಿ ಒಬ್ಬ 10 ಲಕ್ಷ ಲಂಚ ತಗೊಂಡು ಸಿಕ್ಕಾಕೊಂಡಿದ್ದಾನೆ. Can you imagine 10 lakhs? ಇನ್ನೊಬ್ಬ ಇಲ್ಯಾರೋ BBMPಲಿ ಯಾರೋ ಹೆಲ್ತ್ ಆಫೀಸರು 1,000 ರೂಪಾಯಿ ಕೊಡ್ತಾನೆ, 1,000 ಲಂಚ ತಗೋಬೇಕಾ? ಅದಕ್ಕೂ ಒಂದು ಲಿಮಿಟ್ ಬೇಡವಾ? ಅಥವಾ ಒಂದು ಎಕ್ಸ್ಟೆನ್ಷನ್ ಬೇಡವಾ? ದೊಡ್ಡದು ಬೇಡವಾ ಅವನಿಗೆ? ಹಾಂ, ಏನೋ ಒಂದು ಮರ್ಯಾದೆ ಇಲ್ವಾ ಅವನಿಗೆ? 1,000ನ? 10 ಲಕ್ಷ is good, very good amount. ವ್ರತ ಕೆಟ್ಟರು ಸುಖ ಇರಬೇಕಲ್ವಾ? ಆ ಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ ನಾವು. ಇನ್ನು ನಿನ್ನೆ 25 ಜನ ಲೋಕಾಯುಕ್ತ ಹೇಳಿದ್ದಾರೆ ಅಂದರೆ, ಆದರೆ ಆ ನೆಗೆಟಿವ್ ಜೊತೆ ಒಂದು ಪಾಸಿಟಿವ್ ಕೊಡಬೇಕು ಅನ್ನೋದು ನನ್ನ ಈ ಮುಖ್ಯ ಪುಸ್ತಕದ ಉದ್ದೇಶ. ಇವ್ರ ಬಗ್ಗೆ ಎಲ್ಲ ಕೆಟ್ಟ ಕೆಲವು ಸಣ್ಣ ಪುಟ್ಟ ತಪ್ಪುಗಳು ಆಗಿರುತ್ತೆ, ಇಲ್ಲ ಅಂತ. ಆದರೆ ನಿಮಗೊಂದು ಇನ್ಸ್ಪಿರೇಷನ್ ಸಿಕ್ಕಲಿ. IAS ಅಂತಲ್ಲ, ಏನು ಬೇಕಾದ್ರೆ ಆಗೋಕ್ಕೆ ಸಾಧ್ಯ ಇದೆ. ಸುಮಾರು ಒಂದು ಒಳ್ಳೆಯದು ಆಗೋ ಚಾನ್ಸಸ್ ಇರುತ್ತೆ, ಇಲ್ಲ ಅಂತಲ್ಲ. ಒಂದು 2 ವರ್ಷದ ಕೆಳಗೆ ನಾಗರಹೊಳೆ ಲಾಡ್ಜಲ್ಲಿ ಇದರಲ್ಲಿ ನೈಟ್ ಇರುತ್ತೆ ಲಾಡ್ಜ್ ಮಾಡಿ, ತುಂಬ ಕಾಡು ಒಳಗಡೆ ಕೂತ್ಕೊಂಡು ನೋಡುವಂಥದ್ದು ಹೋಗಿದ್ದೆ ನಾನು, ನನ್ನ ವೈಫು, ನನ್ನ ಮಗ. ಅಲ್ಲಿರೋ ಒಬ್ಬ ಪ್ಯೂನ್ ಸಿಕ್ಕದ, ಫಾರೆಸ್ಟ್ ಗಾರ್ಡ್. ಅವನೇ ನಮಗೆ ತಿಂಡಿ ತಂದು ಕೊಡೋದು ಎಲ್ಲ ಮಾಡ್ತಾ ಇದ್ದೆ. ಅವನು ಒಂದೇ ಒಂದು ಮಾತು ಕೇಳಿದೆ, ನೀವು ಯಾಕೆ ಈ ಕೆಲ್ಸಕ್ಕೆ ಬಂದೆ ಅಂತ ಕೇಳಿದೆ. ಗಾರ್ಡ್ ಕೆಲಸ, ಇನ್ನೂ ಅವ್ನು ಸೇರಿದಾಗಿಂದ ಗಾರ್ಡ್ ಆಗೇ ಇದ್ದಾನೆ, ಇವಾಗ ಏನು ರಿಟೈರ್ ಆಗ್ತಾ ಇದ್ದಾನೆ. ಸರ್, ನಾನು 74ನೇ ಇಸ್ವಿಲಿ Rajkumar ದು ಗಂಧದ ಗುಡಿ ಸಿನಿಮಾ ನೋಡಿದೆ, ಅದು ನೋಡಿದಾಗಿಂದ ನಾನು ಆ ಫಾರೆಸ್ಟ್ ಆಫೀಸರ್ ಆಗಬೇಕು ಅಂತ ಬಂದೆ ಅಂತಂದು. ಮಾಧ್ಯಮ ಆ ರೀತಿ ಕೆಲಸನೂ ಮಾಡೋಕ್ಕೆ ಸಾಧ್ಯತೆ ಇದೆ. ಒಂದು ದಿವಸ ಡೆಲ್ಲಿಯಿಂದ ಬರ್ತಾ ಇದ್ದೆ, ಒಬ್ಬರು ಎದುರುಗಡೆ ಒಬ್ಬರು ಕೂತಿದ್ರು, ಅವ್ರೇನೋ ಪೇಪರ್ ಕನ್ನಡ ಓದ್ತಾ ಇದ್ರು. ಭೂಪಾಲಲ್ಲಿ ಹತ್ಕೊಂಡ್ರು. ಭೂಪಾಲಲ್ಲಿ ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಇನ್ಸ್ಟಿಟ್ಯೂಟ್ ಅಂತ ಒಂದಿದೆ, ಟ್ರೈನಿಂಗ್ ಇನ್ಸ್ಟಿಟ್ಯೂಟ್. ಅವ್ರಿಗೆ ಮಾತಾಡ್ತಾ, ಡೆಲ್ಲಿಯಿಂದ ಅವಾಗ ಟ್ರೈನಲ್ಲಿ 2 ದಿನದ ಟ್ರಾವೆಲ್. ಅವ್ರನ್ನ ಕೇಳಿದೆ, what made you to join IFS ಅಂತ. ಸೇಮ್ ಆನ್ಸರ್, Rajkumar ಗಂಧದ ಗುಡಿ.
ಸೊ ಮಾಧ್ಯಮದಲ್ಲಿ ಕಲಿಯುವಂಥದ್ದು ಇವತ್ತು ನಾನೂ ಅಷ್ಟೇ. ಅವರು ಹ್ಯಾಗೆ ಬರಿತೀರಾ ಅಂತ ಕೇಳಿದ್ರು ವಿಜಯ ಭಾಸ್ಕರ್ 5000 ಆರ್ಟಿಕಲ್ಲು. ನಾನೇನಾರು ಬರೆಯಕ್ಕೆ ಶುರು ಮಾಡಿದರೆ Rajkumar ಅವರ Bidugade ಸಿನಿಮಾನೇ ಕಾರಣ. ಅದರಲ್ಲಿ ಒಂದು ಜರ್ನಲಿಸ್ಟ್ ಆಗ್ತಾನೆ. ಒಂದು ಹೇಗೆ ಸೆಲೆಕ್ಟ್ ಮಾಡ್ಕೊಂಡ್ರೆ ಇದೇ 10 ಜನ ಏನಿಲ್ಲ, ಸೆಲೆಕ್ಷನ್ ಇಲ್ಲ, ಬೇಕಾದಷ್ಟು ತುಂಬ ಜನ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ. ಅನಿಲ್ ಸ್ವರೂಪ್ ಅಂತ ಒಬ್ಬರು ರೈಟ್ ಟು ಎಜುಕೇಷನ್ಗೆ ಮಾಡಿರುವಂಥ ಕೆಲಸವನ್ನು ಈ ದೇಶದಲ್ಲಿ ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವ್ರದ್ದು ಇನ್ನೂ ಇಲ್ಲಿ ಬರೆದಿಲ್ಲ. ಅವರು ಅವರ ಆಟೋಬಯೋಗ್ರಫಿಯಲ್ಲಿ ಒಂದು ಮಾತು ಹೇಳ್ತಾರೆ. ಅವರೊಂದು DC ಆಗಿದ್ರಂತೆ ಯಾವುದೋ ಒಂದು ಜಿಲ್ಲೆಯಲ್ಲಿ. ಅಲ್ಲಿಂದ ಟ್ರಾನ್ಸ್ಫರ್ ಆಗಿ ಬೇರೆ ಕಡೆ ಹೊರಟೋಗ್ತಾರೆ. ಆಮೇಲೆ ಒಂದು 5-6 ವರ್ಷ ಆದಮೇಲೆ ತಿರ್ಗಾ ಅಲ್ಲಿಗೆ ಹೋಗ್ತಾರೆ, ಬೇರೆ AC ಆಗೋ ಬೇರೆ ಯಾವುದೋ ಒಂದು ಬಗ್ಗೆ. ಆ ಆಫೀಸ್ಗೆ ಹೋಗೋ ಬಿಲ್ಡಿಂಗ್ ಹತ್ರ ಒಬ್ಬ ಕುರುಡರು, ಗಂಡ ಹೆಂಡತಿ ಇಬ್ಬರು ಮುದುಕರು ಈ ಥರ ಹಾರ ಹಿಡ್ಕೊಂಡು ನಿಂತಿದ್ದಾರಂತೆ. ಯಾಕೆ ಅಂದರೆ ಅನಿಲ್ ಸ್ವರೂಪ್ ಬರ್ತಾರೆ ಅಂತ. ಬಂದ ತಕ್ಷಣ ಅವ್ರಿಗೆ ಹಾರ ಹಾಕಿ ಹೇಳ್ತಾರೆ. ಅವರು ನಡುಗ್ತಾ ನಿಂತಿದ್ದಾರೆ, ಇನ್ನೂ ಬಡವರು, ಏನೂ ಸರಿಯಾಗಿ ಇದಿಲ್ಲ, ಚಪ್ಪಲಿ ಇಲ್ಲ, ಏನಿಲ್ಲ. ಆದ್ರೂ ಯಾಕೆ ಯಾಕೆ ಏನು ಸಮಾಚಾರ ಅಂತ ಕೇಳಿದ್ರೆ, ಸರ್ ನೀವು 5 ವರ್ಷದ ಕೆಳಗಡೆ ಇಲ್ಲಿದ್ದಾಗ ನಮ್ಮಿಬ್ಬರಿಗೂ 100-100 ರೂಪಾಯಿ ಪೆನ್ಷನ್ನು ಲಂಚ ತಗೊಳ್ಳದೆ ಸ್ಯಾಂಕ್ಷನ್ ಮಾಡಿದ್ರಿ, ಅದಕ್ಕೋಸ್ಕರ ನಿಮಗೆ ಕಾಯ್ತಾ ಇದ್ದೀವಿ. ಅನಿಲ್ ಸ್ವರೂಪ್ ಹೇಳ್ತಾರೆ ಅವ್ರ ಆಟೋಬಯೋಗ್ರಫಿಲಿ, that day I got my Bharat Ratna ಅಂತಾರೆ ಇದಲ್ವಾ? ಸೊ IAS ಆಫೀಸರ್ಗಳಾದರೆ IPS ಆಗ್ಬೋದು ಅಥವಾ ICS ಆಗ್ಬೋದು, ಯಾವ ಥರ whatever it is, you are having equal opportunity to do some service for the people. ಇದು ಅದಕ್ಕೆ ಅಂತ ನಾನು ಬರೆದಂಥ ಒಂದು. ಇದರಲ್ಲಿ ಕೆಲವ್ರನ್ನ ಬಿಟ್ಟಿದ್ದೀವಿ, ಎಲ್ಲರನ್ನೂ ಸೇರ್ಸೋಕ್ಕಾಗಲ್ಲ, ಪುಸ್ತಕ ದೊಡ್ಡದಾಗುತ್ತೆ. ಪುಸ್ತಕ ದೊಡ್ಡದಾದರೆ ರವಿಕುಮಾರ್ ಅವರು ಬೇಡ ಅಂತಾರೆ. ಸೊ ಇನ್ನೊಂದು ವಾಲ್ಯೂಮ್ ಬೇಕಾದ್ರೆ ತರಿಸ್ಬೋದು ಅಂತ ನನಗನ್ನಿಸ್ತಾ ಇದೆ. ಈ ಮಾಹಿತಿನ ನಾನು ಯಾತಕ್ಕೆ ಕೊಡ್ತಾ ಇದ್ದೀನಿ ಅಂದರೆ, ನನ್ನ ಕಣ್ಣ ಕೆಳಗಡೆ ಇವಾಗ ಕೆಲವು ಮಾಹಿತಿ ಇದೆ, ಅದನ್ನು ಹೇಳಿ ನನ್ನ ಭಾಷಣವನ್ನು ಮುಗಿಸ್ತೀನಿ. ಜಾಸ್ತಿ ಟೈಮ್ ಇಲ್ಲ ನನಗೆ. ಒಂದೇ ಒಂದು, ದಯವಿಟ್ಟು ಓದಿ ಎಲ್ಲರೂ. ಈ ಪುಸ್ತಕ ಒಂದೇ ಅಲ್ಲ, ಎಲ್ಲ ಪುಸ್ತಕನೂ ಓದಿ. ನಿನ್ನೆ ಇಲ್ಲೊಂದು ಕಡೆ ನನ್ನನ್ನು how to prepare for competitive exam ಅಂತ ಒಂದು ಭಾಷಣಕ್ಕೆ ಕರೆದಿದ್ರು. ಅಲ್ಲಿ ಇದೇ ಮಾತನ್ನು ಹೇಳ್ತಾ ಇದ್ದೆ ನಾನು. ಇವಾಗ ಹೆಚ್ಚು ಕಡಿಮೆ ಇದನ್ನೇ ಹೇಳಿದ್ದೀನಿ ನಾನು. ಸೊ ಈ ಕಾಂಪಿಟೇಟಿವ್ ಎಕ್ಸಾಮ್ನ ಸೀರಿಯಸ್ ಆಗಿ ತಗೊಳ್ಳಿ. ನಿಮಗೆಲ್ಲ ಆಸೆ ಇದೆಯೋ, do whatever you love, ಆವಾಗ ಆಟೋಮೆಟಿಕ್ಕಾಗಿ ಬರುತ್ತೆ ನಿಮಗೆ. ಸೊ ಸೈಕಾಲಜಿ ತಗೋತೀರಾ, ಸೋಷಿಯಾಲಜಿ ತಗೋತೀರಾ, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ತಗೋತೀರಾ, ಈ ರೀತಿಯಾದಂಥ ಅನೇಕ ಸಬ್ಜೆಕ್ಟ್ಗಳನ್ನು ತಗೊಂಡು ನೀವು ಆ ಕೆಲಸವನ್ನು ಮಾಡಿದ್ರೆ ಬಹುಶಃ ನನಗೆ ದೊಡ್ಡ ಒಂಥರ ದೊಡ್ಡ ವ್ಯಕ್ತಿ ಆಗ್ತೀರಾ, ನಿಮ್ಮನ್ನು ನೋಡ್ಬೋದು ನಾವು ಅಂತ. ಇವಾಗ ವಿಜಯ ಭಾಸ್ಕರ್ ಅಂತವ್ರು ಯಾತಕ್ಕೆ ಇಲ್ಲಿ ಬರ್ತಾರೆ, ನರಹಳ್ಳಿ ಬಾಲಸುಬ್ರಹ್ಮಣ್ಯ ಅವ್ರು ಯಾಕೆ ಬರ್ತಾರೆ, ಅಥವಾ ಅನಿಲ್ ಗೋಕಾಕ್ ಅವ್ರು ಯಾವ ಥರ ಬರ್ತಾರೆ? ಇವ್ರಿಗೆ they want to pass on some message to you people. ಯಾಕಂದರೆ ಅವರ ದೊಡ್ಡ ದೊಡ್ಡ ಒಳ್ಳೊಳ್ಳೆ ಕೆಲಸಗಳು ಮಾಡಿರುವಂಥದ್ದು ನೋಡಿ. ಫಾರ್ ಎಕ್ಸಾಂಪಲ್, ಒಂದು ನಡೀತಾ ಇತ್ತು, ಅನ್ಸರ್ ಶೇಖ್ ಅಂತ ಯಾರೋ ಒಬ್ಬ youngest IAS officer in India, 21 ಇಯರ್ಸ್ಗೆ IAS. ನಿಮಗೆ ಗೊತ್ತಿದೆಯಾ who is the first person to become president of India, IAS officer to become president of India? ರಾಜಕಾರಣಿ ಅಂದ ತಕ್ಷಣ ನಾವು ಓದಲ್ಲ ಅವ್ರ ಬಗ್ಗೆ. V V Giri, President V V Giri. Okay. ಇನ್ನೊಬ್ಬ ಲೇಡಿ ಪ್ರಂಜಲ್ ಪಟೇಲ್ ಅಂತ ನಾನು ಅವ್ರದ್ದು ಪಿ ಪಟೇಲ್ ಅಂತಿದೆ, ವಿಷುವಲಿ ಇಂಪೈರ್ಡ್, ಕಣ್ಣು ಸರಿಯಾಗಿ ಕಾಣಿಸದೇ ಇರೋರು, she is an IAS officer. First transgender woman, that is transgender, Swapna Das, she stood 23rd rank in IAS 2018 batch. ಇಷ್ಟೆಲ್ಲ ಇರೋರು ನೀವು ಯಾತಕ್ಕೂ ಆಗಲ್ಲ, ನೀವು ಆಗಬೇಕು ಅನ್ನೋದು ಈ ಪುಸ್ತಕದ ಉದ್ದೇಶ. ಇದರಲ್ಲೂ 10-12 ಕೊಟ್ಟಿದ್ದೀನಿ ನಾನು, ನೀವು ಬೇಕಾದಷ್ಟು ಜನ ಇದ್ದಾರೆ. ಫಾರ್ ಎಕ್ಸಾಂಪಲ್ ನೋಡಿ, ಸ್ವಲ್ಪ ತೊಡಕು ಇರುತ್ತೆ ಸರ್ಕಾರ ಸೇವೆ ಅಂದಮೇಲೆ ಇರುತ್ತೆ. ಪಾಪ ಅವ್ನು ಖೇಮ್ಕ ಅಂತ ಒಬ್ಬ ಇದ್ದಾನೆ, 20 ವರ್ಷದಲ್ಲಿ 20 ಟ್ರಾನ್ಸ್ಫರ್ ಅವನಿಗೆ, 20 ಅಲ್ಲ ಇನ್ನೂ ಕಮ್ಮಿ, ಸಹಾಯಮು 20 ವರ್ಷದಲ್ಲಿ 20 ಟ್ರಾನ್ಸ್ಫರ್. ನಮ್ಮ TN Seshan ಅವರು ಅಪಾಯಿಂಟ್ ಆಗ್ತಾರೆ ಡೆಪ್ಟಿ ಕಮಿಷನರ್ ಆಗ ಏನೋ ಒಂದು ಟ್ರಾನ್ಸ್ಪೋರ್ಟಲ್ಲಿ, ಬೆಳಗ್ಗೆ ಒಂದು ಡಿಪಾರ್ಟ್ಮೆಂಟ್ಗೆ ಹೋಗ್ತಾರೆ, ಇಲ್ಲ ನಿಮ್ಮನ್ನು ಟ್ರಾನ್ಸ್ಫರ್ ಮಾಡಿದಂತ ಇನ್ನೊಂದು ಕಳಿಸ್ತಾರೆ. ರಿಪೋರ್ಟ್ ಮಾಡ್ಕೊಳ್ಳೋ ದಿವಸ 7 ಡಿಪಾರ್ಟ್ಮೆಂಟ್ಸ್ ಚೇಂಜ್ ಆಗುತ್ತೆ ಅವ್ರದ್ದು. Forget about doing the service. ಇದು ಒಂದು ಕಡೆ ಇರುತ್ತೆ. ಇದನ್ನೆಲ್ಲ ಎದುರಿಸ್ಬೇಕಾದ್ರೆ ನೀವು ಇವಾಗಿಂದ ಸ್ವಲ್ಪ ಓದಬೇಕು, ಬರೀಬೇಕು, ಅನುಭವ ಪಡಿಬೇಕು, ಜೊತೆಗೆ ನಿಮ್ಮ ಇಂಟಿಗ್ರಿಟಿಯನ್ನು ಉಳಿಸ್ಕೊಳ್ಬೇಕಾಗತ್ತೆ. ಅದು ನಿಮ್ಮನ್ನು ಕಾಯತ್ತೆ. ಇವತ್ತು ನಮಗೆ ಬೇಕಾಗಿರೋದು ನಿಮ್ಮಂಥ ಯುವಕರು ಅಥವಾ ಯುವತಿಯರು, ಈಗ ದೇಶದ ಬೆನ್ನೆಲುಬಾಗಿರೋರು. ಗುರುಚರಣ್ ದಾಸ್ ಅಂತ ಒಬ್ರು ಇದ್ದಾರೆ, ಒಬ್ಬ ನಾನ್ ಫಿಕ್ಷನ್ ರೈಟರು, ಒಂದು ಫಿಕ್ಷನ್ನು ಬರೀತಾರೆ. ಅವ್ರು ಹೇಳ್ತಾರೆ, India develops in during the night time when IAS officers are sleeping ಅಂತ. ಅಂದರೆ ಇದೊಂದು ರೀತಿಯಾದಂಥ, ಅಂದರೆ ಬ್ಯೂರೋಕ್ರೆಟ್ಸ್ ಮಲ್ಕೊಂಡಿರೋವಾಗಲೇ ನಮ್ಮ ದೇಶ ಉದ್ಧಾರ ಆಗೋದು, ಅವ್ರು ಎದ್ರಷ್ಟು ಪ್ರಾಬ್ಲಮ್ಮು ಅಂತ ಅರ್ಥ. ಬಟ್ ಅದು ಇರುತ್ತೆ, ಇದು ಇರುತ್ತೆ. ಇತೋರ್ದು VP Menon ಅಂತವರು ಪಾರ್ಟಿಷನ್ ಟೈಮಲ್ಲಿ ಮಾಡಿದಂಥ ಕೆಲಸಗಳು ನೀವು ನೋಡಿಬಿಟ್ರೆ, ಅವ್ರ ಪುಸ್ತಕ ಓದ್ಬಿಟ್ರೆ, ಟ್ರಾನ್ಸ್ಫರ್ ಆಫ್ ಪವರ್ ಅಂತಲೇ ಒಂದು ಪುಸ್ತಕ ಇದೆ ಅವ್ರದ್ದು. ಈ ರೀತಿಯಾದಂಥ ಪುಸ್ತಕಗಳನ್ನ ಓದಿ ಬಹುಶಃ ನಿಮ್ಗೆ ಅನ್ಸುತ್ತೆ ಒಂದು ಹೊಳಪು ಸಿಕ್ಕತ್ತೆ, ನಿಮ್ಮ ಬದುಕಿನಲ್ಲಿ ಒಂದು ಬೆಳಕು ಸಿಕ್ಕತ್ತೆ. ಆ ಬೆಳಕಿಗೆ ಈ ಪುಸ್ತಕದಿಂದ ಶುರು ಮಾಡಿ ಅಂತ ಸ್ವಲ್ಪ ಸ್ವಾರ್ಥಿಯಾಗಿ ಹೇಳಿ ಇದಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ನನ್ನ ವಂದನೆ ಅರ್ಪಿಸಿ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.